ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಸ್, ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಮುಂಗಡ ಪತ್ರವನ್ನು ಮಂಡಿಸಿದರು. ಅವರು ಮಂಡಿಸಿದ ಮುಂಗಡ ಪತ್ರ ಏನಿದೆ ಅದರಲ್ಲಿ ಅನಿರೀಕ್ಷಿತವಾದದ್ದು ಏನೂ ಇರಲಿಲ್ಲ. ಕಳೆದ ಕೆಲವು ದಿನಗಳಿಂದ ಚರ್ಚೆ ನಡೆಸ್ತಾ ಇದ್ದಾಗೆ ವರಮಾನ ತೆರಿಗೆ ಏನಿದೆ, ವರಮಾನ ತೆರಿಗೆ 12 ಲಕ್ಷಕ್ಕೆ ಮಿತಿ ಏರ್ತಾ ಇದೆ, ಏರುತ್ತೆ ಅನ್ನೋ ಚರ್ಚೆ ನಡೀತಾ ಇತ್ತು. ಅದು ಬಿಟ್ಟರೆ ಬೇರೆ ವಿಶೇಷಗಳೇನು ಆಗಿದ್ರೆ, ಒಂದು ಮುಂಗಡ ಪತ್ರ ಅನ್ನೋದಿದೆಯಲ್ಲ, ಅದು ಕೇವಲ ಆಯ ವ್ಯಯದ ಲೆಕ್ಕಾಚಾರ ಮಾತ್ರ ಅಲ್ಲ, ಅದು ಒಂದು ಸರ್ಕಾರದ ಆದ್ಯತೆ ಇರುತ್ತಲ್ಲ, ಆ ಆದ್ಯತೆ ಅಥವಾ ದಿಕ್ಸೂಚಿ ಕೂಡ ಆಗಿರುತ್ತೆ. ಒಂದು ಸರ್ಕಾರ ಯಾರ ಪರವಾಗಿದೆ, ಅವರ ಅಭಿವೃದ್ಧಿಯ ಪರಿಕಲ್ಪನೆಗಳೇನು, ಅದು ಎತ್ತ ಸಾಗ್ತಾ ಇದೆ, ದೇಶವನ್ನು ಎತ್ತ ಕೊಂಡೊಯ್ಯುತ್ತೆ, ಅದೆಲ್ಲ ಕೂಡ ನಿಮಗೆ ಮುಂಗಡ ಪತ್ರದಲ್ಲಿ ಅಥವಾ ಆಯವ್ಯಯದಲ್ಲಿ ನಾವು ಕಾಣಬಹುದು. ಅದರ ಜೊತೆಗೆ ಯಾವ ಒಂದು ಸರ್ಕಾರ ಅಧಿಕಾರ ನಡೆಸ್ತಾ ಇರುತ್ತಲ್ಲ, ಆ ಸರ್ಕಾರ ಯಾವ ರೀತಿ ಆಲೋಚನೆ ಮಾಡುತ್ತಾ ಇದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಏನು ಸದನದಲ್ಲಿ ಆಯವ್ಯಯವನ್ನು ಮಂಡಿಸಿದ್ರು. ಆ ಸಂದರ್ಭದಲ್ಲಿ BJPಯ ಹಲವರು ಮೇಜು ಕುಟ್ಟಿ ಕುಟ್ಟಿ ಸಂತೋಷಪಟ್ಟರು. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಹಲವು ಬಾರಿ ಮೇಜು ಕುಟ್ಟಿದ್ರು, ಅವರಿಗೂ ಸಂತೋಷವೇ. ಆದರೆ ಇದು ಸಾಮಾನ್ಯರಿಗೆ ಇದರಿಂದ ಆಗುವ ಪರಿಣಾಮಗಳು ಯಾವುದು? ಇದಾದ ಮೇಲೆ ಬಹುತೇಕ ಗೋಧಿ ಮೀಡಿಯಾಗಳಲ್ಲಿ ಚರ್ಚೆಗಳು ಪ್ರಾರಂಭ ಆದವು. ಅದರಂತೆ ಸೋ ಕಾಲ್ಡ್ ಎಕಾನಮಿಸ್ಟ್ಗಳೇನಿದ್ದಾರೆ, ಬಲಪಂಥೀಯ ಆರ್ಥಿಕ ತಜ್ಞರುಗಳು, ಇದನ್ನು ಜನಸಾಮಾನ್ಯರ ಮುಂಗಡ ಪತ್ರ ಅಂತ ಕರೆದರು. ಇದರಿಂದ ದೇಶದ ಸರ್ವತೋಮುಖ ಅಭಿವೃದ್ಧಿ ಆಗ್ಬಿಡುತ್ತೆ ಅಂದರು, ದೇಶ ಎಲ್ಲೋ ಹೋಗುತ್ತೆ ಅಂದರು. ಅದರ ಜೊತೆಗೆ ವಿಕಸಿತ ಭಾರತ ಅನ್ನುವ ಮೋದಿಯವರ ಘೋಷಣೆ, ಅವರ ಸರ್ಕಾರದ ಘೋಷಣೆ ಏನಿದೆ, ಅದು 2047ರ ಹೊತ್ತಿಗೆ ನಾವು ಅಲ್ಲಿ ತಲುಪೇ ಬಿಡ್ತೀವಿ, ಇನ್ನೂ ವೇಗವಾಗಿ ಹೋಗ್ತೀವಿ ಅನ್ನೋ ಮಾತನ್ನಾಡಿದ್ರು.
ನಾನು ಈ ಮುಂಗಡ ಪತ್ರವನ್ನು ಈಗ ವಿಮರ್ಶೆ ಮಾಡುವುದು ಒಟ್ಟಾರೆಯಾಗಿ ಗ್ರಾಮೀಣ ಭಾರತದತ್ತ ಈ ಮುಂಗಡ ಪತ್ರ ನೋಡುವ ರೀತಿ ಯಾವುದು, ಗ್ರಾಮೀಣ ಭಾರತದ ಅಭಿವೃದ್ಧಿಗೆ, ಬೆಳವಣಿಗೆಗೆ, ಅಲ್ಲಿಯ ಆರ್ಥಿಕತೆಯನ್ನು ಸ್ಟೆಬಿಲೈಸ್ ಮಾಡೋದಕ್ಕೆ, ಅಲ್ಲಿ ಮನಿ ಫ್ಲೋ ಆಗೋದಕ್ಕೆ ಏನು ಮಾಡಲಾಗಿದೆ, ಈ ಪ್ರಶ್ನೆಗಳನ್ನು ನೀವು ಕೇಳಿಕೊಂಡು ಮುಂಗಡ ಪತ್ರದತ್ತ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಏನು ಈ ಸರ್ಕಾರದ ಮೂಲಭೂತ ಗುಣಧರ್ಮ ಇದೆಯಲ್ಲ, ಅದು ಜನಸಂಘದ ಕಾಲದಿಂದ ಬಂದಿದ್ದು, ಅದು ವ್ಯಾಪಾರಸ್ಥರ ಪಕ್ಷ ಅಂತ. ಆ ಗುಣಧರ್ಮವನ್ನು ಉಳಿಸಿಕೊಂಡಿದೆ. ಮತ್ತು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಗ್ರಾಮಾಂತರ ಪ್ರದೇಶದ ಆರ್ಥಿಕತೆಗೆ ಬಹುದೊಡ್ಡ ಪೆಟ್ಟು ನೀಡಿದ್ದಾರೆ ಮತ್ತು ಅದನ್ನು ನಿರ್ಲಕ್ಷಿಸಿದ್ದಾರೆ. ಅವರು ಗ್ರಾಮಾಂತರ ಪ್ರದೇಶದ ಏನು ಸಮಸ್ಯೆ ಏನಿದೆ ಅವರಿಗೆ ಅರ್ಥನೂ ಆಗಿಲ್ಲ, ಇವರಿಗೂ ಅರ್ಥ ಆಗಲ್ಲ. ಸೊ ನಾವು ನೋಡ್ತಾ ಹೋಗೋಣ ಅದು. ಒಟ್ಟಾರೆ ನಮ್ಮ ಗ್ರಾಮಾಂತರ ಪ್ರದೇಶ, ರೂರಲ್ ಎಕಾನಮಿ ಇದೆಯಲ್ಲ, ರೂರಲ್ ಇದೆಯಲ್ಲ, ಸಾರಿ, ಅದು ಪ್ರತಿಶತ 50% ಉದ್ಯೋಗವನ್ನು ಒದಗಿಸುತ್ತೆ. ಒಟ್ಟಾರೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಪ್ರತಿಶತ 50% ಜನ, ಅಂದರೆ ಅರ್ಧದಷ್ಟು ಜನ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಬದುಕ್ತಾರೆ. ಸೊ ಅವರ ಕಾಂಟ್ರಿಬ್ಯೂಷನ್ ಏನಿದೆ GDPಗೆ, ಗ್ರಾಮಾಂತರ ಪ್ರದೇಶದ ರೂರಲ್ ಇಂಡಿಯಾ ಅನ್ನಿ, ರೂರಲ್ ಇಂಡಿಯಾದ contribution to GDP is 17%. ಅಂದರೆ ನಮ್ಮ ಒಟ್ಟಾರೆ GDPಯ ಪ್ರತಿಶತ 17ರಷ್ಟು ಏನಿದೆ ಅದು ಗ್ರಾಮಾಂತರ ಪ್ರದೇಶದಿಂದ ಬರುತ್ತೆ. ಸೊ ಈ ರೂರಲ್ ಎಕಾನಮಿ ಏನಿದೆ ಅದರ ಗ್ರೋತ್ ರೇಟ್ 5.4% ಇದೆ. ನಾನು ಕೊಟ್ಟ ಈ ಮೂಲಭೂತ ಅಂಕಿಅಂಶಗಳು ಗ್ರಾಮಾಂತರ ಪ್ರದೇಶದಲ್ಲಿ ಅಥವಾ ಗ್ರಾಮಾಂತರ ಪ್ರದೇಶ, ರೂರಲ್ ಎಕಾನಮಿ ಈ ದೇಶದ ದೃಷ್ಟಿಯಿಂದ ಎಷ್ಟು ಮಹತ್ವ ಅನ್ನೋದು ಅರ್ಥ ಆಗುತ್ತೆ ನಿಮಗೆ ನಾನು ಕೊಟ್ಟ ಅಂಕಿಅಂಶಗಳಿಂದ. ಆದರೆ ಬಜೆಟ್ರಿ ಅಲೋಕೇಶನ್ನಲ್ಲಿ ಗ್ರಾಮಾಂತರ ಪ್ರದೇಶಕ್ಕೆ ನೀವು ಎಷ್ಟು ವೆಚ್ಚ ಮಾಡ್ತಿದ್ದೀರಿ, ಈ ಬಗ್ಗೆ ಯಾವುದೇ ಮಾಧ್ಯಮಗಳು, ಚಾನಲ್ಗಳು ಚರ್ಚೆ ಮಾಡಿದವ? ನೋ, ಮಾಡೇ ಇಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಭಾಳ ಸ್ಪಷ್ಟ. ಬಹುತೇಕ ಚಾನಲ್ಗಳು ಅಂಬಾನಿ, ಅದಾನಿ ಅವರಿಗೆ ಸೇರಿದೆ. ಉಳಿದಂತೆ ಈ ಗೋಧಿ ಮೀಡಿಯಾಗಳು ಅವರು BJP ಈ ಸರ್ಕಾರದ ಪರವಾಗಿರ್ತಾರೆ. ಸೊ ಒಟ್ಟಾರೆಯಾಗಿ ಈ ಎನ್ಯುವಲ್ ಗ್ರೋತ್ ಏನು 5.4% ಏನಿದೆ ಗ್ರಾಮಾಂತರ ಪ್ರದೇಶದಲ್ಲಿ, ಈ ಗ್ರೋತನ್ನು ಮಾತ್ರ ನಾವು ನೋಡೋದಲ್ಲ, ಅದನ್ನು ಬೇರೆ ರೀತಿ ಕೂಡ ನೋಡಬೇಕು. ಅದನ್ನು ನೋಡುವಾಗ ಈ ಮುಂಗಡ ಪತ್ರದಲ್ಲಿ ಏನು ಮಾಡಲಾಗಿದೆ, ಹಿಂದಿನ ಮುಂಗಡ ಪತ್ರದಲ್ಲಿ ಏನು ಮಾಡಲಾಗಿದೆ, ಒಟ್ಟು ನಮ್ಮ ಬಜೆಟ್ ಗಾತ್ರ ಏನಿದೆ ಅದು ಸುಮಾರು 48 ಲಕ್ಷ ಕೋಟಿ ಬಂದಿದೆ. ಎಷ್ಟು ಹೇಳಿ? 48 ಲಕ್ಷ ಕೋಟಿ ಓವರ್ ಆಲ್ ಈ ದೇಶದ ಮುಂಗಡ ಪತ್ರದ ಗಾತ್ರ. ಈ 48 ಲಕ್ಷ ಕೋಟಿಯಲ್ಲಿ ನೀವು ರೂರಲ್ ಗ್ರಾಮಾಂತರ ಭಾರತಕ್ಕೆ ಎಷ್ಟು ವೆಚ್ಚ ಮಾಡ್ತಿದ್ದೀರಿ? ಸೊ ಲಾಸ್ಟ್ ಇಯರ್, ಈ ವರ್ಷದ ಅಂಕಿಅಂಶ ಬಂದಿಲ್ಲ, ಒಂದು 5% ಜಾಸ್ತಿ ಆಗಿರ್ಬೋದು, ನಾನು ಹುಡುಕದೆ, ನನಗೆ ಸಿಕ್ಕಿಲ್ಲ. ಸೊ ಲಾಸ್ಟ್ ಇಯರು ಒಟ್ಟಾರೆ ಗ್ರಾಮಾಂತರ ಪ್ರದೇಶದ ಎಲೊಕೇಶನ್ ಇದೆ, ಅದು 1,52,000 ಕೋಟಿಯಾಗಿದೆ. 40 ಲಕ್ಷಕ್ಕೂ ಹೆಚ್ಚು ಗಾತ್ರದ ಮುಂಗಡ ಪತ್ರದಲ್ಲಿ ಪ್ರತಿಶತ 50% ಉದ್ಯೋಗವನ್ನು ಒದಗಿಸುವ ಗ್ರಾಮಾಂತರ ಪ್ರದೇಶಕ್ಕೆ ನೀವು 1,50,000 ಕೋಟಿಯನ್ನು ಕೊಡ್ತೀರಿ. ಇದನ್ನು ತಾರತಮ್ಯ ಅಂತೀರೋ, ನಿರ್ಲಕ್ಷ್ಯ ಅಂತೀರೋ, ಗ್ರಾಮಾಂತರ ಪ್ರದೇಶಕ್ಕೆ ಹೊಡೆದ ಬಗ್ನಿಗೂಟ ಅಂತೀರೋ, ವ್ಯಾಪಾರಸ್ಥರ ಉದ್ಧಾರಕ್ಕಾಗಿರುವ ಪಕ್ಷ ರೈತರನ್ನು ಕಡೆಗಣಿಸಿದೆ ಅಂತ ಹೇಳ್ತಿರೋ, ಯೋಚನೆ ಮಾಡಿ ನೀವು. 48 ಲಕ್ಷ ಕೋಟಿ ಮುಂಗಡ ಪತ್ರದಲ್ಲಿ ನೀವು ಗ್ರಾಮಾಂತರ ಪ್ರದೇಶಕ್ಕೆ ಕೊಡುವುದು 1.5 ಲಕ್ಷ ಕೋಟಿ ಆದರೆ ಇದನ್ನು ನೀವು ಹೇಗೆ ವಿಶ್ಲೇಷಿಸ್ತೀರಿ? This is a question you people should have to think. You will have to think about that. ಆಯ್ತಾ? ಇನ್ನು ಈ ಮುಂಗಡ ಪತ್ರದಲ್ಲಿ ಏನಿದೆ ಅನ್ನೋದು ನೋಡೋಣ. ಒಂದು, ಮೋದಿ ಕೂಡ ಇದಾದ ಮೇಲೆ ಮುಂಗಡ ಪತ್ರ ಮಂಡಿಸಿ ಆದ ಮೇಲೆ ಬಹಳ ಅದನ್ನು ಶ್ಲಾಘಿಸ್ತಾ ಅವರು ಮಾತನ್ನು ಹೇಳಿದರು. ಅದು ಯಾವುದು ಅಂದರೆ ಅವರು ರೆಫರ್ ಮಾಡಿದ್ದು PM ಧನಧಾನ್ಯ ಕೃಷಿ ಯೋಜನೆ. ಇದು ಮಹಾನ್ ಸಾಧನೆ ಅನ್ನುವ ಚರ್ಚೆ, ಗ್ರಾಮಾಂತರ ಪ್ರದೇಶದ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುತ್ತೆ ಅನ್ನುವ ರೀತಿಯಲ್ಲಿ ಹೇಳಲಾಯಿತು. ಆದರೆ ಅದು ಹಸಿ ಸುಳ್ಳು. ಯಾಕೆ ಅಂತಂದರೆ ಇದು ಮೊದಲು 100 ಜಿಲ್ಲೆಗಳಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಯಾವುದು? ಧನಧಾನ್ಯ ಕೃಷಿ ಯೋಜನೆ. ಎಲ್ಲೆಲ್ಲಿ ಲೋ ಪ್ರೊಡಕ್ಟಿವಿಟಿ ಇದೆಯೋ, ಎಲ್ಲೆಲ್ಲಿ ಮಾಡ್ರೇಟ್ ಕ್ರಾಪ್ ಇದೆಯೋ ಅಲ್ಲಿ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ಯೋಜನೆ ಇಂಪ್ಲಿಮೆಂಟ್ ಆಗುತ್ತೆ. ಅಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದ ಪ್ರಶ್ನೆ ಇದೆ.
ಇದರಿಂದ ಆಗುವ ಲಾಭ ಎಷ್ಟು ಜನರಿಗೆ ಅಂದರೆ, ಮೊದಲನೇ ಹಂತದಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳಿದಾಗೆ 1.7 ಕೋಟಿ ರೈತರಿಗೆ ಸಹಾಯ ಆಗುತ್ತೆ. ಎಷ್ಟು ಹೇಳಿ? 1 ಪಾಯಿಂಟ್, ಇದೇನೋ ಮಹಾನ್ ಸಾಧನೆ ಅನ್ನುವ ಹಾಗೆ. 140 ಕೋಟಿ ಇರುವ ಭಾರತದಲ್ಲಿ ಪ್ರತಿಶತ 50ರಷ್ಟು ರೈತರಿದ್ದಾರೆ ಅಂತಾದರೆ, ನೀವು 1 ಕೋಟಿ ಜನರಿಗೆ ಇದರಿಂದ ಸಹಾಯ ಆಗತ್ತೆ ಅಂತ ಕ್ಲೇಮ್ ಮಾಡ್ತೀರಿ. ಅಷ್ಟೇ ಅಲ್ಲ, ಗ್ರಾಮಾಂತರ ಪ್ರದೇಶದ ವಲಸೆಯನ್ನು ಇದು ತಡೆಯುವ ಚಾನ್ಸಸ್ ಇದೆ ಈ ಯೋಜನೆಯಿಂದ. ಅದು ಹೇಗೆ ಸಾಧ್ಯ? ನಿಮಗೆ ರೂರಲ್ ಎಕಾನಮಿ ಅನ್ನೋದ್ರ ಬಗ್ಗೆ ಏನಾದರೂ ಕಲ್ಪನೆ ಇದೆಯಾ? ಇಲ್ಲ. ಸೊ ಅದೇ ರೀತಿ ಇನ್ನೊಂದು ಅವರದು rural prosperity and resilience programme ಅಂತ ಮಾಡಿದ್ದಾರೆ. ಅದು ಯುವಕರು ಮತ್ತು ಮಹಿಳೆಯರಿಗೆ ಇದರಿಂದ ಸಹಾಯ ಆಗುತ್ತೆ ಅಂತ ಹೇಳಿ ಕ್ಲೇಮ್ ಮಾಡ್ಕೊಳ್ಳಾಗ್ತಾ ಇದೆ. ಆದರೆ ಎಷ್ಟರ ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ, ಅದು ಕೂಡ ಡೌಟ್ಫುಲ್ ಅಂತ. ಅಂದರೆ ಒಂದು ರೀತಿಯ ನಿರ್ಲಕ್ಷ್ಯ ಕಾಣುತ್ತೆ. ಸೊ ಅದ್ರ ಜೊತೆ ಕ್ಲೇಮ್ ಮಾಡ್ಕೊಳ್ಳೋದು, ಕಳೆದ ಬಾರಿ ಹೇಳಿದಾಗೆ ಎಕ್ಸ್ಪಾನ್ಷನ್ ಆಫ್ ನ್ಯಾಚುರಲ್ ಫಾರ್ಮಿಂಗ್ಸ್ ಅಂತ ಕ್ಲೇಮ್ ಮಾಡ್ಕೋತಾರೆ. ನ್ಯಾಚುರಲ್ ಫಾರ್ಮಿಂಗನ್ನು ಎಕ್ಸ್ಪಾಂಡ್ ಆಗ್ತಾ ಹೋಗುತ್ತೆ ಅಂತ. ಇದೆಲ್ಲ ಸ್ಟೇಟ್ಮೆಂಟ್ ಅಧಿಕಾರಿಗಳು ಬರ್ಕೊಡೋ ಅಂತ. Strengthening of the pulses sector, ಆಯ್ತಾ? So with storage and marketing support ಅಂತ. ಅಲ್ರಿ, ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆ ಬಹಳ ಮುಖ್ಯವಾದ ಪ್ರಾಬ್ಲಮ್ ಅದು. ಮಧ್ಯವರ್ತಿಗಳು ರೈತರನ್ನು ನಾಶಪಡಿಸ್ತಿದ್ದಾರೆ, ಈ ಕಡೆ ಯಾರು ಬಳಕೆದಾರರಿದ್ದಾರೆ ಅವರನ್ನು ನಾಶಪಡಿಸ್ತಿದ್ದಾರೆ. ಸೊ ಈ ಮಧ್ಯವರ್ತಿಗಳ ಹಾವಳಿಯನ್ನು ತಡೆಯೋದಕ್ಕೆ ನೀವೇನು ಮಾಡಿದಿರಿ ಅನ್ನುವ ಪ್ರಶ್ನೆ ಇದೆ. ನೀವೇನೂ ಮಾಡಿಲ್ಲ, ಈಗ ಇದೊಂದು ಏನೋ ಹೇಳ್ಬಿಡೋದು ಅಂತ. ಅದ್ರ ಜೊತೆಗೆ ಆ ಕಿಸಾನ್ ಕಾರ್ಡದ ಮಿತಿ ಇದೆಯಲ್ಲ, ಅದನ್ನ 5 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ ಅಂತ. ಸೊ ನಿಮ್ಗೆ ಅದೇನು ಸಾಲ ಅದು ಅಲ್ವಾ? ನೀವು ರೈತರಿಗೆ ಅವರ ಬೆಳೆದ ಬೆಳೆ ಏನಿರುತ್ತೆ ಆ ಬೆಳೆಗೆ ನೀವು ವೈಜ್ಞಾನಿಕ ಬೆಲೆಯನ್ನು ಕೊಡಬೇಕು ಮೊದಲನೇದಾಗಿ. ಹಾಗೆ ಅದರ ಜೊತೆಗೆ ಗ್ರಾಮಾಂತರ ಪ್ರದೇಶದ ಆರ್ಥಿಕತೆಯಲ್ಲಿ there should be money flowing ಅಂತ. ಮನಿ ಫ್ಲೋ ಗ್ರಾಮಾಂತರ ಪ್ರದೇಶದಲ್ಲಿ ಮನಿ ಫ್ಲೋ ಆಗ್ತಾ ಇಲ್ಲ. That is a very big challenge. Money flow ಆಗಬೇಕು. ಅದಕ್ಕೆ ನಾನು ಕರ್ನಾಟಕ ಸರ್ಕಾರದ ಗ್ಯಾರಂಟಿಯನ್ನು ನಾನು ಯಾಕೆ ಶ್ಲಾಘಿಸ್ತಾ ಇದ್ದೀನಿ ಅಂದರೆ, ಸೊ ಅದು ಮನಿ ಫ್ಲೋ ಆಗೋದಕ್ಕೆ ಶಕ್ತಿ ಯೋಜನೆ ಅಂತದ್ದು ಅಲ್ವಾ? ಆ ಎಲ್ಲ ಯೋಜನೆಗಳು ಮನಿ ಫ್ಲೋ ಆಗುವಂತೆ ಮಾಡ್ತವೆ, ಅದು ಎಕಾನಮಿಯನ್ನು ಸ್ಟ್ರೆಂಥನ್ ಮಾಡುತ್ತೆ. ಅದನ್ನು ಸರಿಯಾಗಿ ಹೇಳೋದಕ್ಕೆ ಈ ಕಾಂಗ್ರೆಸ್ ನಾಯಕರಿಗೂ ಗೊತ್ತಾಗಲ್ಲ.
ಮಂತ್ರಿಗಳಿಗೆ ಗೊತ್ತಾಗಲ್ಲ, ಅರ್ಥ ಆಗಲ್ಲ. ಹಾಗೆ ಈ ಗ್ಯಾರಂಟಿಗಳೇನಿವೆ ಅದು ಇಡೀ ಆರ್ಥಿಕತೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಇನ್ನೊಂದು ಮತ್ತೊಂದು ಹೇಳೋ ಯೋಗ್ಯತೆಯೇ ಇಲ್ಲ, ಅದನ್ನ ಮಾಡೋಕ್ಕೆ ಗೊತ್ತೂ ಆಗಲ್ಲ ದಡ್ಡ ಮಕ್ಕಳು. ಸೊ ನೀವು ಗ್ರಾಮಾಂತರ ಪ್ರದೇಶದ ಆರ್ಥಿಕತೆಯನ್ನು ಸದೃಢಗೊಳಿಸುವುದಕ್ಕೆ ಏನು ಮಾಡಿದ್ದೀರಿ? ಸೊ ಈಗ ಫಾರ್ ಎಕ್ಸಾಂಪಲ್ 12 ಲಕ್ಷ ರೂಪಾಯಿಗೆ ನೀವೇನು ವರಮಾನ ತೆರಿಗೆಯನ್ನು ಇದು ಮಾಡಿದ್ದೀರಿ, ಅದು ಬಹುಮಟ್ಟಿಗೆ ನಗರ ಪ್ರದೇಶದಲ್ಲಿ ಮನಿ ಫ್ಲೋ ಕಾರಣ ಆಗುತ್ತೆ. It will help, I don't say no, ಆಗುತ್ತೆ ಅದು. ಆದರೆ ಯಾರ್ಯಾರಿಗೆ ವರಮಾನ ಬರುತ್ತೋ ಅವರಿಗೆ. ಗ್ರಾಮಾಂತರ ಪ್ರದೇಶದಲ್ಲಿ ವರಮಾನನೇ ಇಲ್ವಲ್ಲ ಸ್ವಾಮಿ. ಕೃಷಿ ಸಂಪೂರ್ಣವಾಗಿ ಹವಾಮಾನದ ಮೇಲೆ ಅವಲಂಬಿಸಿದೆ ಅಲ್ವಾ? ಅದ್ರ ಜೊತೆಗೆ ಈಗ ಟೊಮೆಟೊದಂತ ತಗೊಳ್ಳಿ. ಸೊ ಅದು ರೇಟ್ ಎಷ್ಟು ಫ್ಲಕ್ಚುಯೇಷನ್ ಇರುತ್ತೆ ಅಂದರೆ ಅದು ಕುಸಿದಂಥ ಸಂದರ್ಭದಲ್ಲಿ ಅದನ್ನು ತಂದುಬಿಟ್ಟು ಬೀದಿಗೆ ಹಾಕ್ತಾರೆ. ಸೊ ಅದನ್ನೊಂದು ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ ಆಗಿ ಮಾಡುವುದಕ್ಕೆ ಯೋಜನೆಗಳು ಬೇಕಾಗಿವೆ. ಫಾರ್ ಎಕ್ಸಾಂಪಲ್ ಕೋಲ್ಡ್ ಸ್ಟೋರೇಜ್ ಅಂಥದನ್ನು ನೀವು ಮಾಡಿದರೆ ಆಯಾಯ ಪ್ರದೇಶದಲ್ಲಿ ಇಂತಹ ಉತ್ಪನ್ನಗಳನ್ನು ಕೋಲ್ಡ್ ಸ್ಟೋರೇಜ್ನಲ್ಲಿಟ್ಟು ಈ ಬೆಲೆ ಫ್ಲಕ್ಚುಯೇಟ್ ಏನಾಗುತ್ತೆ ಅದನ್ನು ತಡಿಬಹುದು, ರೈತರಿಗೆ ಹಾನಿ ಆಗುವುದನ್ನು ತಪ್ಪಿಸಬಹುದು. ಅದರ ಜೊತೆಗೆ ಗಾಂಧಿ ಹೇಳ್ತಾ ಇದ್ರು, ನಿಮ್ಮ ಗಾಂಧಿ ಅಂದ ತಕ್ಷಣ ಗೋಡ್ಸೆಗಳಿಗೆಲ್ಲ ಒಂಥರ ನಡುಕ ಶುರುವಾಗ್ಬಿಡುತ್ತೆ. ಗಾಂಧಿಯನ್ನು ಗಾಂಧಿ ಅಂದರೆ ಭಯ ಇವರಿಗೆ. ಗಾಂಧಿ ಗ್ರಾಮ ಸ್ವರಾಜ್ಯದ ಮಾತನಾಡ್ತಾ ಇದ್ರು. ನೀವು ರೂರಲ್ ಏರಿಯಾಗಳಲ್ಲಿ ಇಂಡಸ್ಟ್ರೀಸ್ should go, ಕೇವಲ ಕೃಷಿ ಮಾತ್ರ ಅಲ್ಲ, ಕೃಷಿಯದೊಳಗೆ ಸ್ಮಾಲ್ ಸ್ಮಾಲ್ ಇಂಡಸ್ಟ್ರೀಸ್, ಸಣ್ಣ ಸಣ್ಣ ಕೈಗಾರಿಕೆ ಗ್ರಾಮಾಂತರ ಪ್ರದೇಶದಲ್ಲಿ ತಾವು ಅದು ಬೆಳೆಯುವ ಹಾಗೆ ಮಾಡಿದರೆ rural economy will be powerful ಅಲ್ವಾ? ಯಾವುದೋ ಒಂದು ಸಣ್ಣ ಫಾರ್ ಎಕ್ಸಾಂಪಲ್ ಒಂದು ಸಣ್ಣ ಚಪ್ಪಲಿ ಇದು ಅಂದ್ಕೊಳ್ಳಿ, ಅಂಥದ್ದನ್ನೆಲ್ಲ ಬರೋದಕ್ಕೆ ಅವಕಾಶ ಮಾಡೋವಂಥದ್ದು, ಸಬ್ಸಿಡಿ ಕೊಡೋವಂಥದ್ದು, ಯಾವುದೋ ಮೊಬೈಲ್ ಪಾರ್ಟ್ಗಳನ್ನ ತಯಾರು ಮಾಡಿಸೋದಂಥದ್ದು, ಆಯಾ ಪ್ರದೇಶದಲ್ಲಿ ಅದು ಏನೇನು ಬೇಕೋ ಆ ಪ್ರದೇಶದಲ್ಲೇ ಅದನ್ನು ಉತ್ಪಾದಿಸುವಂಥದ್ದು. ಇಂತಹ ಆಲೋಚನೆಗಳು ಬಂದರೆ ರೂರಲ್ ಎಕಾನಮಿ ಡೆವಲಪ್ ಆಗುತ್ತೆ. ಆದರೆ ನಿಮ್ಮ ಹಣೆ ಬರೋಕ್ಕೆ ನಿಮಗೆ ಅದಾನಿ ಆ್ಯಂಡ್ ಕಂಪನಿ ಇವ್ರನ್ನ ಬಿಟ್ಬಿಟ್ರೆ ರಿಲಯನ್ಸು ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅವ್ರ ಹೊಟ್ಟೆ ತುಂಬೋದು ಹೇಗೆ ಅನ್ನೋದಷ್ಟೇ ನೀವು ಯೋಚನೆ ಮಾಡೋದು. ಈಗ ಲೇಟೆಸ್ಟ್ ಒಂದು ಅನೌನ್ಸ್ ಮಾಡಲಾಗಿದೆ, ಅದು ನನಗೆ ಶಾಕಿಂಗ್. ಅದು ಯಾರ ಸಲುವಾಗಿ ಮಾಡಿದಾರೋ ಗೊತ್ತಿಲ್ಲ, ನ್ಯೂಕ್ಲಿಯರ್ ಎನರ್ಜಿಗೆ ಸಂಬಂಧಪಟ್ಟ ಹಾಗೆ. ಈ ನ್ಯೂಕ್ಲಿಯರ್ ಎನರ್ಜಿ ಇದುವರೆಗೆ ಪ್ರೈವೇಟ್ ಸೆಕ್ಟರ್ ಮಾಡೋ ಹಾಗಿರಲಿಲ್ಲ.
ಯಾಕಂದರೆ nuclear is such a thing ಅಲ್ವಾ, ನಮಗೆಲ್ಲ ಗೊತ್ತಿದೆ. ಆದರೆ ಇವ್ರ ಅನೌನ್ಸ್ಮೆಂಟ್ ಪ್ರಕಾರ ನ್ಯೂಕ್ಲಿಯರ್ ಎನರ್ಜಿಯನ್ನು ತಯಾರಿಸುವಂಥದ್ದನ್ನು ಖಾಸಗಿಯವರಿಗೆ ಕೊಡುವ ತೀರ್ಮಾನ ತಗೊಂಡಿದೆ. ಯಾರಿಗೆ ಅದು ಕೊಡೋದಕ್ಕೆ ಸ್ವಾಮಿ? ಗೌತಮ್ ಅಲ್ವಾ, ಗೌತಮ್ ಅದಾನಿ ಸಾಹೇಬರು ಗುಜರಾತಿಗಳು, ಅವ್ರಿಗೆ ಸಹಾಯ ಮಾಡೋಕ್ಕಲ್ವಾ? ಎನರ್ಜಿ ಸೆಕ್ಟರ್ನಲ್ಲೂ ಕೂಡ ನ್ಯೂಕ್ಲಿಯರ್ ಎನರ್ಜಿಯನ್ನು ತಯಾರು ಮಾಡೋದನ್ನು ಖಾಸಗಿಯವ್ರಿಗೆ ಕೊಡೋದಕ್ಕೆ ಹೊರಟಿದ್ದೀರಿ. ಇದರ ರಿಪರ್ಕಷನ್ ಏನಾಗುತ್ತೆ, will have to wait. I have my own doubts about that. So ಇಂಥದನ್ನು ಅಂದರೆ ಓವರ್ ಆಲ್ your approach ಏನಿದೆ ಅದು ಸಿಟಿ ಸೆಂಟರ್ಡ್ ಅಂತ, ಸಿಟಿ ಸೆಂಟರ್ಡ್ ಆಗಿದೆ. ಗ್ರಾಮಾಂತರ ಪ್ರದೇಶವನ್ನು ತಾವು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದೀರಿ. ನಿರ್ಮಲಕ್ಕ, ನಮ್ಮ ಈರುಳ್ಳಿ ನಿರ್ಮಲಕ್ಕ, ಅವಳು ರೂರಲ್ ಏರಿಯಾ ಜನರ ಸಂಪರ್ಕನೇ ಇಲ್ದಿರೋ ತಾಯಿ ಅವಳು, ಇಲ್ವೇ ಇಲ್ಲ. ಹೈಫೈ ಹೈ ಲೆವೆಲ್ ಈ ಅವಳು ಒಂಥರ ಹೇಗೆ ಗೊತ್ತಾ ನಿಮಗೆ, ನಾನು ಈರುಳ್ಳಿ ತಿನ್ನಲ್ಲ, ನಾನು ವೆಜಿಟೇರಿಯನ್ನು, ನಾನ್ ವೆಜ್ ಸರಿ ಇಲ್ಲ, ಈ ಹೈಫೈ ಬ್ರಾಹ್ಮಣ ಹೆಂಗಸು ಅವಳು. ಅವಳಿಗೆ ಮಣ್ಣು, ಜನ, ಅವ್ರ ಕಷ್ಟಗಳು, ರೈತರ ಕಷ್ಟಗಳು ಇದು ಯಾವುದೂ ಗೊತ್ತಿಲ್ಲ ಅನ್ನೋದು ಈ ಬಜೆಟ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಈ ಬಜೆಟ್ ಅಪ್ರೋಚ್ ಇಂಥದ್ದೊಂದೇ ಮೂರ್ನಾಲ್ಕು ಇದನ್ನು ನೋಡ್ಬಿಟ್ರೆ, ಸೊ ಇದನ್ನ ಹೇಳ್ತಾರೆ ಅವರು, ಕಳೆದ ವರ್ಷನೂ ಹೇಳಿದ್ರು ಅದು creation of vegetable production cluster ಅಂಥೇಳಿ ಹೇಳಿದ್ರು ಮೊದಲು. ನಂತರ development of digital public infrastructure for agriculture ಅಂತ. ಸೊ ಇದಕ್ಕಿಂತ ಬಹಳ ಮುಖ್ಯವಾಗಿ ಅದನ್ನೇ ನಾನು ಹೇಳಿದೆ, ಆದ್ಯತೆಯ ಪ್ರಶ್ನೆ. ಬಹಳ ಸ್ಪಷ್ಟವಾಗಿ ಇವರ ಆದ್ಯತೆ ಇದೆಯಲ್ಲ, ಅದು ಕೇವಲ ಮಧ್ಯಮ ವರ್ಗಗಳಿಗೆ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲಿರುವ ಮೇಲ್ಮಧ್ಯಮ ವರ್ಗ ಮತ್ತು ಶ್ರೀಮಂತರ ಪರವಾದ ಮುಂಗಡಪತ್ರ. ಇದರ ಸುತ್ತ ಬೇರೆ ಬೇರೆ ಭ್ರಮೆಗಳನ್ನು, ಸುಳ್ಳುಗಳನ್ನು ಸೃಷ್ಟಿಸ್ತಾ ಪ್ರಚಾರ ಮಾಡಲಾಗ್ತಾ ಇದೆ. ಅದನ್ನು ಪ್ರಚಾರಕ್ಕಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಆದ್ದರಿಂದ ನಿರ್ಮಲಕ್ಕ ಮಾತಾಡಿದಾಗೆಲ್ಲ BJPಯವರು ಮೇಜ್ ತಟ್ಟಲ್ಲ, ಏನೋ ಕ್ರಾಂತಿ ಆಗ್ಬಿಟ್ಟಿದೆ, ನಾಳೆ ಬೆಳಗ್ಗೆ ಏನೇನೋ ಆಗುತ್ತೆ. ಅದೆಲ್ಲ ಸುಳ್ಳು, ಭ್ರಮೆ. ಇವರ ಸುಳ್ಳು ಇವರ ಮನೆ ದೇವರು, ಅನುಮಾನನೇ ಇಲ್ಲ. ಬೆಳಗಿನ ಸಂಜೆವರೆಗೆ ಸುಳ್ಳಿನ ಪೂಜೆ ಮಾಡ್ತಾ ಸುಳ್ಳಿನ ಪ್ರಚಾರ ಮಾಡುವ ಜನ. ಆದರೆ ದುರಂತ ಗೊತ್ತಾ ನಿಮಗೆ, ನಮ್ಮ ಗ್ರಾಮಾಂತರ ಪ್ರದೇಶದ ಅವರ ಸ್ಥಿತಿ, ಕೃಷಿಗೆ ಉತ್ಪನ್ನಗಳಿಗೆ ಒಂದು ವೈಜ್ಞಾನಿಕ ಬೆಲೆ ಕೊಡೋ ಯೋಗ್ಯತೆ ಇಲ್ಲ ನಮಗೆ. ಬಹುತೇಕ ಉತ್ಪನ್ನಗಳಿಗೆ ನಗರ ಪ್ರದೇಶಗಳಲ್ಲಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಂದ್ಕೊಳ್ಳಿ, ಯಾವನು ಪ್ರೊಡ್ಯೂಸ್ ಮಾಡ್ತಾನೋ ಅವನ ಬೆಲೆ ಕಟ್ತಾನೆ ಅಲ್ವಾ, ಖರೀದಿ ಮಾಡೋರಲ್ಲ. ನಾನು ಈ ಹಾಕ್ಕೊಂಡ್ರೆ ಈ ಶರ್ಟು ಕೋಟು ಏನಿದೆ ಇದನ್ನು ಪ್ರೊಡ್ಯೂಸ್ ಮಾಡಿದವನು ಎಷ್ಟು ಹೇಳ್ತಾರೋ ಅದು ಮುಚ್ಕೊಂಡು ಕೊಟ್ಟು ಬರ್ತೀವಿ. ಆದರೆ ಒಬ್ಬ ರೈತ ಬೆಳೆದ ಬೆಳೆ ಇದೆಯಲ್ಲ, ಅಕ್ಕಿ ಇರಲಿ, ಗೋಧಿ ಇರಲಿ, ರಾಗಿ ಇರಲಿ, ಟೊಮೆಟೊ ಇರಲಿ, ಯಾವುದೇ ಇರಲಿ, ಅದರ ಬೆಲೆ ನಿಗದಿಪಡಿಸುವ ಅಧಿಕಾರ ಅವನಿಗಿಲ್ವೇ ಇಲ್ಲ. ಮಾರ್ಕೆಟ್ ಫೋರ್ಸಸ್ಸು, ಮಧ್ಯವರ್ತಿಗಳು ಅವರು ಬೆಲೆ ನಿರ್ಧಾರ ಮಾಡ್ತಾರೆ. ನಿಮಗೆ ಯೋಗ್ಯತೆ ಇದ್ದರೆ ಅದನ್ನು ತಡಿಬೇಕು. ಎಸ್, ರೈತ ಯಾವನು ಉತ್ಪನ್ನ ಮಾಡ್ತಾನೆ ಅವನು ತಾನು ಉತ್ಪನ್ನ ಮಾಡಿದ ಉತ್ಪನ್ನಗಳ ಬೆಲೆಯನ್ನು ಅವನೇ ನಿಗದಿ ಮಾಡಬೇಕು. 1 kg ಅಕ್ಕಿಗೆ ಗೋಧಿಗೆ ಎಷ್ಟು ದುಡ್ಡಿರಬೇಕು ಅಂತ ಅವನ producer will have to decide. ಅವನು ಅದಕ್ಕೆ ಒಟ್ಟಾರೆ ಅದಕ್ಕಾಗಿರುವ ವೆಚ್ಚ, ಅದರ ವೆಚ್ಚದ ಜೊತೆಗೆ ಅವನ ಲಾಭಾಂಶ ಎಲ್ಲವನ್ನು ಸೇರಿಸಿ ಪ್ರತಿ ವರ್ಷ ಈ ಉತ್ಪನ್ನಗಳ ಬೆಲೆ ಏನಿದೆ ಅನೌನ್ಸ್ ಆಗಬೇಕು. ರಿಟೇಲ್ ಮಾರ್ಕೆಟ್ನಲ್ಲಿ ಇಷ್ಟಕ್ಕೆ ಮಾರಾಟ ಮಾಡಬೇಕು ಅಂತ. ಆವಾಗ ರೈತ ಉಳ್ಕೊತಾನೆ. ಆದರೆ ನಿಮಗದು ಮುಖ್ಯ ಅಲ್ಲ, ನಿಮಗೆ ಉಳಿಸಬೇಕಾದ ಜನನೇ ಬೇರೆ. ಯಾಕೆಂದರೆ ಅವರೇ ನಿಮ್ಗೆ ಉಳಿಸ್ತಾರೆ. ಯಾಕೆ ಗೊತ್ತಾ? ಇಂತಹ ಜನ ಏನಿದ್ದಾರೆ, ನೀವು ಯಾರು ಸಹ ಬೆಂಬಲ ಕೊಡ್ತಾರೆ, ಇಂಡಸ್ಟ್ರಿಯಲಿಸ್ಟ್ಗಳು ಅವರು ಇವರು, ಅವರು ನಿಮ್ಮ ಹಿತಾಸಕ್ತಿಯನ್ನು ಕಾಪಾಡ್ತಾರೆ. ಆದ್ದರಿಂದ ಗ್ರಾಮಾಂತರ ಆರ್ಥಿಕತೆ ಅನ್ನೋದೇನಿದೆ ಅದು ನೆಗ್ಲೆಕ್ಟೆಡ್, ನೆಗ್ಲೆಕ್ಟೆಡ್, ನೆಗ್ಲೆಕ್ಟೆಡ್. ಏನೇ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನಮಸ್ಕಾರ.